ಈಗ ಚಂಡ್ರುಲಿ ಮಾಡುವ ವಿಧಾನ, ಚಂಡ್ರುಲಿ ಇದು ಉಪ್ಪುಂಚಿ ಮಾಡುವ ವಿಧಾನ. ಉಪ್ಪುಂಚಿ ಮಾಡ್ತಾ ವಿಧಾನ, ಉಪ್ಪುಂಚಿ ಮಾಡುವ ಇದು ಇದು ಒಂದು ಕುಕ್ಕು
ಸ್ವಲ್ಪ ಗಂಜಿ ತೆಲಿಯನ್ನು ತಗೊಳ್ಬೇಕು.
ಒಂದು ಸ್ವಲ್ಪ ತಿಂದು ತಗೊಳ್ಬೇಕು, ಮತ್ತೊಂದು ಕಾಯಿ ಮೆಣಸು ಹಾಕ್ಬೇಕು, ಒಂದು ಮಾವಿನ ಹಣ್ಣು ಹಾಕ್ಬೇಕು, ಸ್ವಲ್ಪ
ಹ್ಮ್
ಅದರಲ್ಲಿ ಅದರಲ್ಲಿ ಒಂದಿಲ್ಲ ಆಯ್ತಾ, ಅರ್ಧ ಹಣ್ಣು ಇಟ್ಟಿದ್ದಾರೆ ಚಂಡುಲಿಗೆ ಅಂತ.
ಉಪ್ಪು. ಹ್ಮ್ ಇದು ಅವನಿಗೆ ಈಗ ಊಟಕ್ಕೆ. ಈಗ ನಾವು ಚಂಡ್ರುಲಿ ಮಾಡುವ ಚಂಡ್ರುಲಿ ಮಾಡುವ ವಿಧಾನ.
ಊಟಕ್ಕೆ ಹಣ್ಣು
ಮೊದಲು ನಾವು ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳ್ಕೋಬೇಕು, ಸರಿಯಾ?
ಹ್ಮ್ ತೊಳ್ಕೊಬೇಕು.
ಕ್ಲೀನ್ ಕ್ಲೀನ್ ಮಾಡ್ಕೋಬೇಕು. ಮತ್ತೆ ಅದರಲ್ಲಿ ಹುಳ ಉಂಟಾ ಅಂತ ಹೀಗೆ ನೋಡ್ಕೋಬೇಕು.
ಹ್ಮ್
ಹುಳ ಇದ್ರೆ ಏನಾಗುದಿಲ್ಲ, ನಮ್ಮ ಹೊಟ್ಟೆ ಒಳಗೆ ಇಷ್ಟಿಷ್ಟು ದೊಡ್ಡದಿಲ್ವಾ?
ಹುಳ ಉಂಟಾ ಅಂತ ನೋಡ್ಕೋಬೇಕು. ಮತ್ತೆ ನನ್ನ ಕಣ್ಣು ಸ್ವಲ್ಪ ಇದು ಇದು ಇಟ್ರೆ ಮಾತ್ರ, ಕನ್ನಡಕ ಇಟ್ರೆ ಮಾತ್ರ, ಕನ್ನಡಕ ಇಟ್ರೆ ಮಾತ್ರ ಕಾಣುದು.
ಕನ್ನಡಕ ಇಟ್ರೆ
ಆದ್ರೂ ನೋಡ್ತಾ ಇದ್ದೆ ಹುಳ ಉಂಟಾ ಅಂತ, ಪರವಾಗಿಲ್ಲ.
ಅಲ್ಲ, ಕಾಣದಿದ್ರೆ ಹೇಗೆ ನೋಡುದು?
ಇರ್ಲಿ ಆಮೇಲೆ ನೋಡಿ, ಕ್ಲೀನಾಗಿ ತೊಳೆದ ಮೇಲೆ ಹುಳ ಉಂಟಾ ಅಂತ ನೋಡಿ ಆದ್ಮೇಲೆ ಅದನ್ನು ಫುಲ್ಲು ಇದು ಬೆಳಿಗ್ಗೆ ಬೆಳಿಗ್ಗೆ ನಾವು ಮಾವಿನ ಮರತ ಮರತ ಮರತಗೆ ಮರಳಿಗೆ ಹೋಗಿ ಬನಕ್ಕೆ ಹೋಗಿ ಒಂದು ಏಳೆಂಟು ಮಾವಿನ ಹಣ್ಣು ಸಿಕ್ಕಿದೆ.
ಬನ
ಅದನ್ನೀಗ ಚಂಡ್ರುಲಿ ಮಾಡುವ ಅಂತ. ಹೇಗೆ ಕನ್ನಡ ಕೇರ್ನ ಅಕ್ಲಿಗೆ ತರೆ ತಿರುಗು ಕನ್ನಡ ಕೇರ್ನಾಗಲಿ ಅಂಚ ಒಂಜಿ ಒಂಜಿ ಶೋಕ್ ಒಂಜಿ ಚಂಡ್ರುಲಿ ಮಂತದ್ದು. ಇನಿ ಯಾವತ್ತಂದ್ರೆ ಬಂದುಲ ಬಸ್ ಇಜ್ಜಿಗೆ ದಾಲೇಜಿಗೆ ಕೋರಿ ಕಣರೆಲ್ಲ ದಾಲೇಜಿ ಆಯ್ತು ಸುಲತನೊಂಜಿ ಸೋಕು ಚಂಡ್ರುಲಿ ಮಂತು ಒನಸ್ ಮನ್ಪುಗಂದು ಚಂಡ್ರುಲಿ ಮಂತೊಂದಿಲ್ಲ.
ಹ್ಮ್
ಯಾವ ಕಟ್ಟಣ ಮಾವಿನ ಹಣ್ಣು ಎಷ್ಟು ಚಂದ ಉಂಟು. ಹ್ಮ್ ಅದಕ್ಕೆ ಸ್ವಲ್ಪ ನಾವು ಉಪ್ಪು ಹಾಕುವ.
ಉಪ್ಪು
ಇದು ಉಪ್ಪು ಬಾರ್ದ ಅದನ್ನು ಅಂತ ದೀಪನಿಯ
ಪುಂಚಿದಿಯೋ
ಹೌದೇ ಪುಂಚಿ ದೀಪನಿ ಏನ ಮಾಸ ಪುರ ಪೋಪುಜ ಪುಂಚಿಂಡ.
ಮಾಸ ಪೋಣ ಟೇಸ್ಟ್ ಆಗ್ತದೆ ಚಂಡುಲಿ.
ಹಾಂ, ನಮ್ಮೈತೆ ಫುಲ್ಲು ಏನು ಚಂಡ್ರುಲಿ ಮನ್ಪೆರೆ.
ಒಂಚೂರು
ಚಂಡ್ರುಲಿ ಮಾತ್ರ ವನಸು ಮನ್ಪೆರೆ ಚಂಡ್ರುಲಿ ಮಸ್ತ್ ಎಡ್ಡೆ ಹಾಪುಂಡು. ದಾಯಪ ನಾವು ಕೋರ್ದ ಕಜ್ಜಿಕುಲ ಬೊಡ್ಚಿ ಆತ ಟೇಸ್ಟ್ ಬರ್ಪುಂಡು. ಸರಿ, ಯಾವ ನೇನೈತೆ ಜೋಕುಲು ಮಿನಿ ತೀಯಂಡ ಚಂಡ್ರುಲಿ ಲೊಪ್ಪಂದು ಒಯ್ಕು ಲೊಪ್ಪಂದು.
ನೆಟ್ ಮಾತ್ರ ಪುರಿ ಮೀನು ಇತ್ತುಂಡ ಸರಿ ತುಯ್ಯೆ ಆಂಡಲ ಪುರಿ ಮೀನು ಇತ್ತುಂಡ.
ಬಂಜಿನ
ಪುಂಚಿನಾಗ.
ಇರ್ನ ಕೈಟ್ ಇಪ್ಪು ಅಂತ. ಇರ್ನ ಕೈಟ್.
ಪನಚಿ ಬೊಕ ಎಂಕ್ ತಿನಿಯರೆಡ್ಡೆ ಅತ್ತ ಕುಕ್ಕುತಿ ಸೋಕಾಪುಂಡು ಪುರಿ ಉಂಡು ಪನ್ನ.
ನಮ್ಮ ಬಂದಿಡಿದ್ದ ಪುರಿ.
ಬಂಜಿ ಅವ ನಿಕ್ಕೆ ಪುರಿ ಕೊರ್ಪೆ ತಿನ್ಪಾನ ಇಜ್ಜಾದ ಬಂಜಿರಿತ್ತನ ಬಂಜಿ ಅವು ಲೆಕ್ಕ ಬೇತೇನೆ ಬಂಜಿರಿತ್ತನ. ಯಾನ್ ಪುಂಚಿನ ಸಮಾಜ ಪಂಡದ ತುಲೆ ಆಲ್ತೆ ಪುಂಚೊಂದಾಲ ಮಲ್ಲ ಮಲ್ಲ.
ಅಂದೆ ಇಂಚ ಇತ್ತಂಡ ಆಪುಡ ಐನ ಟೇಸ್ಟ್ ಬರೋಡನ್ನ ಫುಲ್ಲು ನಿನ್ನ ರಸ ಪೂರ ಪೋಡು.
ಮಲ್ಲಂಜಿ ಅಡಿಗೆದ ಬಟ್ಟೆದೆ ಅದು ದಾಲ ಬಲ್ಲಿ.
ಅದು ಅಕ್ಕ ಯಾನ್ ನೂದು ಜನಕ್ಕೆ ಅಡಿಗೆ ಅಂತ ಉಂಟು ನಾನು.
ಓಲು ಶಾಲೆ ನೂದತ್ತು ನೂದತ್ತು ಜಾಸ್ತಿ ಇಜ್ಜಾ ಅಲ್ಲ ಜೋಕುಲು.
ನೆನಪ ಜೋಕುಲು.
ಹ್ಮ್.
ಅಕ್ಕ ಟೀಚರ್ ಮಕ್ಳು ಅಂಗನವಾಡಿ ದಾಖಲು ಪೂರ ನೂದು ಹಾಕಿದ್ರು.
ಹ್ಮ್ ಅಂಚಾದ ಅಲೆಗ್ ಗತ್ತು ಆತೈತೆ ನಂತರ ಪುಂಚಿನ ಸರಿ ಆಯ್ತು ಅಂದ್ರೆ ಯಾನೆ ಪುಂಚೊಂದುಲ್ಲ ಚಂಡ್ರುಲಿ ಅಂಚ ಟೇಸ್ಟ್ ಬರ್ಪುಜಿಗೆ ಪುಂಚಿನ ಮಾತ್ರ ಟೇಸ್ಟ್ಗೆ. ಈ ಸಾಲೆಡ್ ಮಂತೊಂತಾರೆ ಖಾಲಿ ಸಾರ್ಲ ತೋ- ತೋವೆಲ್ಲ.
ಮೂಜಿ ಬಗೆ ಅಂತ ಒಂದಿತ್ತೆಂಗ್ಲು ಪಲ್ಯ ಸಾರು ಆಯ್ತಂಡಲ ಇತ್ತಲ್ಲ.
ಅಂಚ ಯಾವ ಪುಂಚಿನ ಅದ ಇದು ಒಂದು ಪೂರೆಲ್ಲ ಪುಂಚಿ ದೆತ್ತು ನೈಟ್ ಕೊರಂಟು ಚ- ಕೊರಂಟು ಚೋಲಿ.
ರಸ ಉಂಡತ್ತ. ನಮ್ಮ ಅರೆಪ್ಪು ಗುಂದು ಅವು.
ಹಾ.
ತೆನ್ನೆನ ರಸ ಅರೆಪ್ಪು ಗುಂದು ಅವು.
ಎಂಚನಪ್ಪ ಸೋಕಾಂಡ.
ಉಕ್ಕು ಸೋಕಿತ್ರ ಮಾತ್ರ ಚಂಡುಳ್ಳಿ ಸೋಕ ಬೊಕ್ಕೆ ನಾನು ದೂರಿಯ.
ಕುಕ್ಕೊಂಜಿ ಎಡ್ಡೆಂಡು.
ತೆನ್ನಕ್ಕು.
ಎಡ್ಡೆಂಡು ಅಂತ. ತಾತ ಪ್ರಭಾತ.
ಏನು ಮುಂಚಿ ಬಾರಿ.
ಏಳು ಮುಂಚಿ.
ಬೆಳ್ಳುಳ್ಳಿ ಒಂಜಿ ಏಳೆಂಟು ಮೆಸರು.
ಐಕ್ ಮೈನ್ ಪಾಡ್ನಿ ಚಂಡುಳ್ಳಿ ದಾಸೆವಿ ಪಜ್ಜಿ ದಾಸೆವಿ ಪಜ್ಜಿ ದಾಸೆವಿ ಪಾಡ್ಯಾರ ಮೈನ್ ಬೋಡೈನಿ ಅವ್ವಿ ಗೊತ್ತಾ ಪರಿಮಳ ಪಜ್ಜಿ ದಾಸೆವಿ ಬೆಳ್ಳುಳ್ಳಿ ಲವುಲ ಇತ್ತೆ ಈ ತರ ಪುಳಿ ಪಾಡ್ರೆಜ್ಜ ಪುಳಿ ಇಜ್ಜ ನೇನು ಪಾಡ್ದು ಈತೆ ಕಡೆ ನೆಕ್ ಮಸ್ತ್ ಬಗೆ ಇಜ್ಜಿದನು ಇದು ಕುಕ್ಕುನು ಇಂಚ ಮಂತನ ಮಸ್ತ್ ಎಡ್ಡೆ ಆಪುಂಡು ಮನಸ್ಸಲ್ಲಿ.
ಕಡೆದಾದ್ರಂಡ.
ಬೊಕ್ಕ ಚಂಡ್ರುಳ್ಳಿ ತುಲಿ ರೆಡಿ ಆನದೆ. ಇಂದು ನೇನು ಬೆಚ್ಚ ಅನ್ಪೆರ ಪೂರ ಕುದಿಪೆರ ದಾಲೆಜ್ಜಿ ಕಡೆಪುನಿ ಮಿಕ್ಸಿಡ್ ಕಡೆಪುನಿ ಆಯ ಕಡೆ ಪುಂಚಿನ ಅದಕ್ಕೆ ಕುಕ್ಕುಗು ಪಾಡ್ನಿ. ಬೊಕ ಕೆಲವರು ನೆಕ್ ನೀರುಳ್ಳಿಲ ಪಾಡುವೆರು. ನೀರುಳ್ಳಿ ಪೂರ ಪಾಡ್ನ ಬೇಗ ಪರಂಗುಡು ಐಕೆ. ಬೊಕ ಬೆಚ್ಚ ನೀರು ಪಾಡ್ದು ಕಡೆನೆಲ್ಲ ಮಸ್ತ್ ಹೊರ್ತು ಬರ್ಪುಂಡು ಪರಂಗುಜ್ಜಿಗೆ ಅಂಚ ಸೊಕದಲ್ಲ.
ಸೂಪರ್.
ಹ್ಞೂ ಹ್ಞೂ ಮನಸ್ಸು ಮನ್ಪೊಲೆತ ಕುಕ್ಕುಡು ರಡ್ಡು ನೋಲಿ ಅದ.
ಕುಕ್ಕುಡು ರೆಡ್ ಉಂಡರಪ್ಪೆ.
ಹ್ಞೂ.
ಒಂದು ಈ ಕಲರ್.